ರಕ್ಷಣಾ ತಂಡದಿಂದ ಮುಂದುವರೆದಿದೆ ಕಾರ್ಯಾಚರಣೆ. ತಾಯಿ ಮಕ್ಕಳಿಗೆ ಆಕ್ಸಿಜನ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಅವಶೇಷಗಳ ಅಡಿ ಸಿಲುಕಿರುವಂತಹ ತಾಯಿ ಮಕ್ಕಳು ಪರದಾಟವನ್ನು ನಡೆಸ್ತಾ ಇದ್ದಾವೆ. ಡ್ರಿಲ್ ಮೂಲಕ ಕಾಂಕ್ರೀಟ್ ಒಡೆಯುವಂತಹ ಕಾರ್ಯಗಳು ಕೂಡ ಸ್ಥಳದಲ್ಲಿ ಆಗ್ತಾ ಇದೆ. ನನ್ನನ್ನ ಬಿಡಿ, ಮಕ್ಕಳನ್ನ ರಕ್ಷಿಸಿ ಅಂತ ಹೇಳ್ತಾ ಇದ್ದಾರೆ ತಾಯಿ. ಅಕ್ಕಪಕ್ಕದ ಮನೆಗಳ ನಿವಾಸಿಗಳು ಕೂಡ ಅವರನ್ನು ಕೂಡ ಸ್ಥಳಾಂತರ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಗೋಡೆ ಕುಸಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ತಾಯಿ ಮಗುವನ್ನ ರಕ್ಷಣೆ ಮಾಡಿದ್ದಾಳೆ. ಬಟ್ ಆದ್ರೆ ಆಕೆಯ ಸ್ಥಿತಿ ಕೂಡ ಚಿಂತಾಜನಕ ಆಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಒಂದು ಮಗು ಏನೋ ಕೈ ಆಡಿಸ್ಕೊಂಡು ಆಟ ಆಡ್ತಾ ಇದೆ, ಅಮ್ಮ ಪಕ್ಕ ಮಲ್ಕೊಂಡಿದೆ, ನಾನು ಆಟ ಆಡ್ತಾ ಇದ್ದೀನಿ ಅನ್ನುವಂತಹ ದೃಶ್ಯವನ್ನು ನಾವು ಗಮನಿಸಬಹುದು. ಆ ರೀತಿಯಾಗಿ ಭಾಸ ಆಗ್ತಾ ಇದೆ ಆ ದೃಶ್ಯವನ್ನ ನೋಡಿದಂತಹ ಸಂದರ್ಭದಲ್ಲಿ.
एक बच्चा लाइव है, लेडीज भी लाइव है, वो बच्चा डेथ हो गया पूरा। क्या हुआ सर? एक बच्चा
ಭಾರಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಆ ಅವಾಂತರಗಳಲ್ಲಿ ಈ ಒಂದು ಅವಾಂತರ ಕೂಡ ನಿಜಕ್ಕೂ ತಾಯಿ ಮಕ್ಕಳಿಗೆ ಒಂದ್ ಕಡೆ ಆಕ್ಸಿಜನ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಹೇಗಾದ್ರೂ ಮಾಡಿ ಬದುಕಿಸ್ಬೇಕಲ್ಲ. ಸೊ ಉಸಿರಾಟ ಆಡಬೇಕು ಅಂತಂದ್ರೆ ಆಕ್ಸಿಜನ್ ಬೇಕೇ ಬೇಕು. ಯಾಕೆಂದ್ರೆ ಆ ದೊಡ್ಡ ಗೋಡೆ ಕುಸಿತ ಆಗಿದೆ, ಉಸಿರಾಡಬೇಕು ಅಂತಂದ್ರೆ ಆಕ್ಸಿಜನ್ ಬೇಕು. ಆಕ್ಸಿಜನ್ ಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಆಕ್ಸಿಜನ್ ಪೂರೈಕೆಯನ್ನ ಕೂಡ ಮಾಡಲಾಗ್ತಾ ಇದೆ. ಮೂವರಿಗೂ ಕೂಡ ಮಕ್ಕಳಿನ ಮಕ್ಕಳು ಸೇರಿದಂತೆ ತಾಯಿಗೂ ಕೂಡ ಆಕ್ಸಿಜನ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಮತ್ತೆ ಹೇಗಾದ್ರೂ ಮಾಡಿ ಅವಶೇಷಗಳ ಅಡಿ ಸಿಲುಕಿರುವಂತಹ ತಾಯಿ ಮತ್ತು ಮಕ್ಕಳನ್ನ ರಕ್ಷಣೆ ಮಾಡಬೇಕಲ್ಲ. ಸೊ ರಕ್ಷಣೆ ಮಾಡುವಂತಹ ಹಿನ್ನೆಲೆಯಲ್ಲಿ ಆ ಗೋಡೆಯನ್ನ ಒಡೆಯುವಂತಹ ಕೆಲಸಕ್ಕೆ ಇದೀಗ ಎನ್ ಡಿ ಆರ್ ಎಫ್ ಮುಂದಾಗ್ತಾ ಇದೆ. ಆ ಗೋಡೆಯನ್ನ ಹೊಡೆದು ಆ ನಂತರ ತಾಯಿ ಮಕ್ಕಳನ್ನ ರಕ್ಷಣೆ ಮಾಡಬೇಕಾಗಿದೆ. ಇದೊಂದು ಸಣ್ಣ ಪುಟ್ಟ ಕೆಲಸ ಅಲ್ಲ, ದೊಡ್ಡ ಟಾಸ್ಕ್. ಸ್ವಲ್ಪ ಯಾಮಾರಿದ್ರು, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಜೀವ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆದ್ರೂ ಆಗಬಹುದು. ಸೊ ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ ಎನ್ ಡಿ ಆರ್ ಎಫ್ ತಂಡ. ಮತ್ತೆ ಅಕ್ಕಪಕ್ಕದಲ್ಲಿ ಇರುವಂತಹ ಮನೆಗಳಲ್ಲಿ ಇರ್ತಾರಲ್ಲ ಅವರನ್ನು ಕೂಡ ಬೇರೆಡೆಗೆ ಶಿಫ್ಟ್ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಭಾರಿ ಮಳೆ ಆಗ್ತಾ ಇದೆ. ಇನ್ನೂ ಕೂಡ ನಾಲ್ಕೈದು ದಿನ ಮಳೆಯಾಗುವಂತಹ ಮುನ್ಸೂಚನೆಯನ್ನ ಕೂಡ ಈಗಾಗಲೇ ಕೊಡಲಾಗಿರುವಂತದ್ದು. ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮಣ್ಣು ಕುಸಿತ ಅಂದ್ರೆ ಗುಡ್ಡ ಕುಸಿತ ಆಗ್ತಾ ಇದೆ. ಮಳೆ ಹೆಚ್ಚಾದಂತೆಯೇ ಇನ್ನಷ್ಟು ಗುಡ್ಡ ಕುಸಿತ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಮತ್ತೆ ಆ ಗುಡ್ಡ ಕುಸಿತದ ಆ ಗುಡ್ಡದ ಪಕ್ಕದಲ್ಲಿ ಮನೆಯನ್ನ ಮಾಡ್ಕೊಂಡಿದಾರಲ್ಲ, ಯಾರು ಅತಿ ಹೆಚ್ಚು ಹತ್ತಿರದಲ್ಲಿ ಇದ್ದಾರೋ ಆ ಮನೆಗಳಲ್ಲಿ ಯಾರೆಲ್ಲ ವಾಸವಾಗಿದ್ದಾರೋ ಅವರನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತೊಂದು ಕಡೆ ಹೃದಯ ವಿದ್ರಾವಕ ಘಟನೆ ನಡೆದಿರುವಂಥದ್ದು, ಒಂದು ಹೆಣ್ಣು ಮಗು ಸಾವನ್ನಪ್ಪಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಮತ್ತೊಂದು ಕರುಳು ಹಿಂಡುವಂತಹ ದೃಶ್ಯ, ತಾಯಿ ಮಕ್ಕಳ ದೃಶ್ಯ ಮತ್ತೊಂದು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಅಂದ್ರೆ ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ, ಮದುವೆ ಆದಂತಹ ಸಂದರ್ಭದಲ್ಲಿ ತೆಗೆದಂತಹ ಫೋಟೋ. ಅವರೇ ನೋಡಿ, ತಾಯಿ ಈಗ ಗೋಡೆ ಕಡೆ ಗೋಡೆ ಕೆಳಗಡೆ ಸಿಲುಕಿಕೊಂಡಿದ್ದಾರಲ್ಲ ಅವರೇ ತಾಯಿ. ಮಕ್ಕಳನ್ನ ರಕ್ಷಣೆ ಮಾಡಿ, ನನ್ನನ್ನು ಬಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ಸತ್ರೂ ಪರವಾಗಿಲ್ಲ, ಫಸ್ಟು ಮಕ್ಕಳನ್ನ ರಕ್ಷಣೆ ಮಾಡಿ ಅಂತಹ ತಾಯಿ ಅಂಗಲಾಚ್ತಾ ಇದ್ದಾರೆ. ರಕ್ಷಣೆ ಮಾಡ್ತಾ ಇರುವಂತಹ ಸಿಬ್ಬಂದಿಗಳ ಜೊತೆ ಅಂಗಲಾಚ್ತಾ ಇದ್ದಾರೆ, ನನ್ನನ್ನು ಬಿಟ್ಬಿಡಿ ಪರವಾಗಿಲ್ಲ, ನಾನು ಸತ್ರು ಪರವಾಗಿಲ್ಲ, ಮಕ್ಕಳನ್ನ ರಕ್ಷಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕಡೆ, ರೀ ಎಲ್ಲಿದ್ದೀರಾ, ಬನ್ನಿ ನಮ್ಮನ್ನು ರಕ್ಷಣೆ ಮಾಡಿ, ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಪ್ಲೀಸ್ ಬನ್ನಿ ಅಂತ ಹೇಳಿ ಕಿರ್ಚಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಮತ್ತೆ ವಯಸ್ಸು ಕೂಡ ರೈಸ್ ಮಾಡೋದಕ್ಕಾಗೋದಿಲ್ಲ, ಯಾಕೆಂದ್ರೆ ಗೋಡೆ ಕುಸಿತ ಆಗಿರುವಂಥದ್ದು. ಆ ಭಾರ ತಡಿಬೇಕು ಅಂತಂದ್ರೆ ನಿಜಕ್ಕೂ ಅದು ಕಷ್ಟ ಸಾಧ್ಯ. ಏನೋ ಒಂದು ಹತ್ತು ಕೆ ಜಿನ ಇಪ್ಪತ್ತು ಕೆ ಜಿನ ಬಿಡು, ಎಷ್ಟೋ ಹೆಂಗೋ ಅತ್ತಾಗೆ ತಡ್ಕೊಂಡು ಇದ್ಬಿಡೋಣ ಅಂತ ಅನ್ನೋದಕ್ಕೆ ಇಲ್ಲ. ಬಹುದೊಡ್ಡ ಗೋಡೆ ಅದು, ಇಡೀ ಗೋಡೆ ನಮ್ಮ ಮೇಲೆ ಬಿದ್ದರೆ ನಾವು ನಿಜಕ್ಕೂ ಬದುಕ್ತೀವ? ಬಟ್ ಆದರೂ ಆಕೆ ಬದುಕಿದ್ದಾರೆ. ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮಗು ರಕ್ಷಣೆ ಆಗ್ಬೇಕಾಗಿದೆ. ಸಡನ್ ಆಗಿ ಆ ಮಗುವನ್ನ ಕೂಡ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಗೋಡೆ ಕುಸಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಮಣ್ಣು ಕುಸಿತ ಆಗ್ತಾ ಆಗ್ತಾ ಇರುತ್ತೆ ಸ್ಥಳದಲ್ಲಿ.